ಕೆಇಎ ಇಂದ ಒಂದು ನಿನ್ನೆ ನೋಟಿಫಿಕೇಶನ್ ಆಗಿರೋದು BWSSB ಇದು AE ಮತ್ತು JE post 165 post, 165 post. ಇಲ್ಲಿ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿದ್ದಾರೆ. ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಬರೀ 165 post AE JE post notifications ಮಾಡಿರೋಂಥದ್ದು. ಸರ್ಕಾರದಲ್ಲಿ ಲಕ್ಷಾಂತರ ಹುದ್ದೆ ಖಾಲಿ ಇದ್ದಾವೆ. ಪ್ರತಿ ಇಲಾಖೆಯಲ್ಲಿ ನೋಟಿಫಿಕೇಶನ್ಸ್ ಆಗಬೇಕು. ಸುಮ್ಮನೆ ಏನೋ ಮೂಗಿಗೆ ಬೆಣ್ಣೆ ಇದು ತುಪ್ಪ ಸವರತಂತ ಅಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಅದರಲ್ಲಿ ಕೆಇಎ ಇಂದ ನಡೆಸಂತ ಎಕ್ಸಾಮ್ಸ್ ಏನು ಒಂದು ಪ್ರತಿಯೊಂದು ನೋಟಿಫಿಕೇಶನ್ಸ್ಗೂ ₹750 ಫೀಸ್ ಅಂತಂದ್ರೆ, in the name of application fee ಇದು ಸ್ಟೂಡೆಂಟ್ಸ್ ಹತ್ರ ಲೂಟಿ ಮಾಡ್ತಿದ್ದಾರೆ. In the name of application fees ಅಂತ ಹೇಳಿ ಸ್ಟೂಡೆಂಟ್ಸ್ ಹತ್ರ ಲೂಟಿ ಮಾಡೋಂಥ ಕೆಲಸ ಕೆಇಎ ಮಾಡ್ತಾ ಇದೆ. ಇದನ್ನ ನಾವು ಆಲ್ರೆಡಿ ವಿಜಯಪುರದಲ್ಲಿ ಹೋರಾಟ ಮಾಡಿದೀವಿ, ಫೀಸ್ ಕಡಿಮೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದು ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತೆ. ಮಾನ್ಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂಥ ಪ್ರಸನ್ನ ಸರ್ಗೆ ಮನವಿ ಮಾಡ್ಕೊಂತೀನಿ, ಈ ಕೂಡಲೇ ಏನು ಅಪ್ಲಿಕೇಶನ್ ಫೀಸ್ ಇದೆ ಅದನ್ನ ಕಡಿಮೆ ಮಾಡಿ. ಯಾರು ಇಲ್ಲಿ ಶ್ರೀಮಂತರ ಮಕ್ಕಳು ಗೌರ್ಮೆಂಟ್ ಎಕ್ಸಾಮ್ ಬರೆಯೋದಕ್ಕೆ ಬಂದಿಲ್ಲ. ಒಂದೊಂದು ಟೈಮ್ ಎಕ್ಸಾಮ್ ಬರೆಯೋದಕ್ಕೆ ಅಂತಾನೆ ವಿದ್ಯಾರ್ಥಿಗಳು ಕ್ಯಾಟ್ರಿಂಗ್ ಕೆಲಸ ಹೋಗಿ 300, 400, 500 ರೂಪಾಯಿ ಇದು ದುಡಿಯಂತ ದುಡ್ಕೊಂಡು ಬಂದು ಅಲ್ಲಿ ಅಪ್ಲಿಕೇಶನ್ ಫೀಸ್ ಕಟ್ಟಂತ ಪರಿಸ್ಥಿತಿಗೆ ತಗೊಂಬಂದಿದ್ದೀರಾ. ₹750 ಫೀಸ್ ಎಲ್ಲಿಂದ ಕಟ್ಟಾಗುತ್ತೆ? ಆ ವಿದ್ಯಾರ್ಥಿಗಳ ಕಷ್ಟ ನೀವು ಒಂದ್ಸತಿ ಆದ್ರೂ ನೋಡಿದಿರಾ? ಅಲ್ಲಿ ಒಂದೊಂದು ಒಂದೊಂದು ಟೈಮ್ ಊಟಕ್ಕೂ ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂತಂದ್ರೆ ನಿಮಗೆ ಗೊತ್ತಿಲ್ಲ. ಎಲ್ಲಿ ಫ್ರೀ ಊಟ ಸಿಗುತ್ತೆ ಅಲ್ಲಿ ಹೋಗಿ ಲೈನ್ ಹಚ್ಚಿ ಊಟ ಮಾಡ್ಕೊಳೋಂಥ ಪರಿಸ್ಥಿತಿ ಬಂದಿದೆ. ಅದರಲ್ಲಿ ಅಪ್ಲಿಕೇಶನ್ ಫೀಸು ಆಲ್ರೆಡಿ ವರ್ಷಾನುಗಟ್ಲೆಯಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಈಗ ಒಂದು ವಾರಕ್ಕೊಂದು ನೋಟಿಫಿಕೇಶನ್ಸ್, ಅದು ಏನು 1000 ಒಂದು ವೇಕೆನ್ಸಿ ಇರಲ್ಲ, ಅದು ಇರುತ್ತೆ 10-20. ಎಲ್ಲ post, number of post category ಅಂತಂದ್ರೆ ಒಂದ ಎರಡು ಪೋಸ್ಟ್ ಬರುತ್ತೆ ಕ್ಯಾಟಗರಿ ವೈಸ್. ಆ ಕ್ಯಾಟಗರಿ ವೈಸ್ ಒಂದೆರಡು ಪೋಸ್ಟಿಗೆ ₹750 ಕಟ್ಟಬೇಕು. ಇಲ್ಲಿ ಸುಮಾರು 15ರಿಂದ 20 ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ. ಯಾವುದೇ ನೋಟಿಫಿಕೇಶನ್ಸ್ ಮಾಡಿದ್ರು ಕನಿಷ್ಠ ಅಂತಂದ್ರೆ 10 ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತಾರೆ. 10 ಲಕ್ಷ ಜನ ಅಪ್ಲಿಕೇಶನ್ಸ್ ಹಾಕಿದ್ರೆ ಇಂಟು ₹750 ಅಂದ್ರೆ ಎಷ್ಟು ಕೋಟಿ ಆಯ್ತು ಯೋಚನೆ ಮಾಡಿ. ನೀವು ಕೋಟಿ ಕೋಟಿಯಿಂದ ಅಪ್ಲಿಕೇಶನ್ ಫೀಸಲ್ಲಿ, in the name of application ಫೀಸಲ್ಲಿ ನೀವು ಕೋಟಿ ಕೋಟಿ ಲೂಟಿ ಮಾಡ್ತಾ ಇದ್ದೀರಾ. ಇದೊಂಥರ ಹಗಲು ದರೋಡೆ ಆಗಿದೆ. ಇದನ್ನ UPSC ಕೂಡ ಇಂಡಿಯಾದಲ್ಲಿ ಟಫೆಸ್ಟ್ ಎಕ್ಸಾಮ್ಸ್ UPSC. ಅದರಲ್ಲಿ SC ST ಮತ್ತೆ OBCಗೆ, SC ST ಅವರಿಗೆ ಮತ್ತೆ ವುಮೆನ್ಸ್ಗೆ ಫ್ರೀ ಆಫ್ ಅಪ್ಲಿಕೇಶನ್ ಫೀಸೇ ಇರಲ್ಲ. ಆದ್ರೆ ಜನರಲ್ ಮೆರಿಟ್ ಮತ್ತೆ OBCಗೆ ಬರೀ ₹100 ಫೀಸ್ ಇರುತ್ತೆ ಅಪ್ಲಿಕೇಶನ್ ಫೀಸು. UPSC ತರ ನೀವು ಅಪ್ಲಿಕೇಶನ್ ಫೀಸ್ ಇಡಬೇಕು. ನೀವು UPSC ಮಾದರಿ ತರ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು. ನೀವು ಎಕ್ಸಾಮ್ಸ್ ಏನೋ ಪ್ರಾಮಾಣಿಕ ಟ್ರಾನ್ಸ್ಪರೆನ್ಸಿ ಮತ್ತೆ ಅಕೌಂಟಬಿಲಿಟಿಯಿಂದ ಕಂಡಕ್ಟ್ ಮಾಡ್ತೀರಾ ಅಂತ ಒಂದೇ ಒಂದು ಇದಕ್ಕೆ ನಾವು ಎಲ್ಲಾ ನೋಟಿಫಿಕೇಶನ್ಸ್ ಕೆಇಎ ಕೊಡಿ ಅಂತ ಹೇಳ್ತಾ ಇರೋದು. ಆದ್ರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ ಅಂತಂದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಅಪ್ಲಿಕೇಶನ್ ಹಾಕಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಅಪ್ಲಿಕೇಶನ್ ಫೀಸ್ ಜಾಸ್ತಿ ಇದೆ. ದಯವಿಟ್ಟು ನಾನು ಕೆಇಎ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂತ ಪ್ರಸನ್ನ ಸರ್ಗೆ ಮತ್ತೊಮ್ಮೆ ಮನವಿ ಮಾಡ್ಕೊಂತೀನಿ. ಇದನ್ನ ಅಪ್ಲಿಕೇಶನ್ ಫೀಸ್ ನೀವು ಕಡಿಮೆ ಮಾಡಿಲ್ಲ ಅಂತಂದ್ರೆ ಖಂಡಿತ ನಾವು ಈ ಒಂದು ಕೆಇಎ ವಿರುದ್ಧ ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ, ಮತ್ತೆ ಸರ್ಕಾರದ ವಿರುದ್ಧನೂ ಹೋರಾಟ ಮಾಡ್ತೀವಿ. ಸರ್ಕಾರ ಕೆಇಎದಲ್ಲಿ ಒಂದ್ಸತಿ ಚರ್ಚೆ ಮಾಡಿ ಏನು ಈ ಒಂದು ಫೀಸು, ಅಪ್ಲಿಕೇಶನ್ ಫೀಸು ಕಡಿಮೆ ಮಾಡಿ. ಕೆಇಎಗೆ ಏನಾದರೂ ಹೊರೆ ಆಯ್ತಂತಂದ್ರೆ ಸರ್ಕಾರದಿಂದ ಏನು ಇಂತಿಷ್ಟ ಅಮೌಂಟ್ ಅಂತ ಕೊಡ್ಲೇಬೇಕಾಗುತ್ತೆ. ಇಲ್ಲ ಒಂದು ಡಿಪಾರ್ಟ್ಮೆಂಟ್ ಇಂದ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಕ್ಕೆ ಇಷ್ಟಂತ ಅಮೌಂಟ್ ಕೊಡಬೇಕಾಗುತ್ತೆ. ನೀವು ಅಪ್ಲಿಕೇಶನ್ಸ್ ಒಂದೊಂದು ಅಪ್ಲಿಕೇಶನ್ಸ್ ಬಿಟ್ಟು ವಿದ್ಯಾರ್ಥಿಗಳ ಹತ್ರ ಲೂಟಿ ಮಾಡೋಂಥದ್ದಲ್ಲ, ಸರ್ಕಾರದ ಜವಾಬ್ದಾರಿ ಅದು. ಇದು ಸರ್ಕಾರ ನೀವು ಸುಮ್ಮನೆ ಬೇಕಾಬಿಟ್ಟಿ ಯಾವುದೋ ಒಂದು ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಅಂದ್ರಲ್ಲ, ಪ್ರತಿ ಒಂದು ಡಿಪಾರ್ಟ್ಮೆಂಟ್ ಅನ್ನ ಪ್ರತಿ ಒಂದು ಇಲಾಖೆಯಿಂದ ನೋಟಿಫಿಕೇಶನ್ಸ್ ಆಗಬೇಕು. ಈಗ ನಾವು ಆಲ್ರೆಡಿ ನಾವು ಧಾರವಾಡದಲ್ಲಿ ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡಿದೀವಿ, ಅದರ ನಂತರ ವಿಜಯಪುರದಲ್ಲಿ ಹೋರಾಟ ಮಾಡಿದೀವಿ. ಇದು ರಾಜ್ಯದ ಪ್ರತಿ ಜಿಲ್ಲಾವಾರು ನಾವು ಪ್ರತಿಭಟನೆ ಮಾಡ್ತೀವಿ. ಮತ್ತೆ ಮುಂದಿನ ಒಂದು ಏನು ಚಳಿಗಾಲ ಅಧಿವೇಶನ ಬೆಳಗಾವಿಲಿ ನಾವು ಅಲ್ಲೂ ಕೂಡ ಹೋರಾಟ ಮಾಡ್ತೀವಿ. ಈ ಒಂದು ಪ್ರತಿ ಒಂದು ಇಲಾಖೆಯಿಂದ ಒಂದು ನೋಟಿಫಿಕೇಶನ್ಸ್ ಆಗಬೇಕು. ಯಾಕೆಂದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ವರ್ಷಾನುಗಟ್ಲೆ ಇಲ್ಲಿ ಹಗಲು ರಾತ್ರಿ ಅಂತ ಕಷ್ಟಪಡ್ತಿದ್ದಾರೆ. ನೀವು ಇವತ್ತು ನಾಳೆ ನೋಟಿಫಿಕೇಶನ್.